ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ನಾನು ನಿಮ್ಮ ಪ್ರೀತಿಯ ಹುಡುಗ ಜೈ ಮಾತಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಂದರೆ ಜಬರ್ದಸ್ತ್ ಆಗಿದೆ. ನೀವು ತುಂಬ ಇಷ್ಟಪಡುವಂಥ ವ್ಯಕ್ತಿ ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ ಅಂದಾಗ ಏನು ಮಾಡಬೇಕು ಅನ್ನೋದು. ಸಿಕ್ಕಾಪಟ್ಟೆ ಜನರ ಲೈಫಲ್ಲಿ ಈ ಥರದೊಂದು ಪ್ರಾಬ್ಲಮ್ ಬಂದಿರುತ್ತೆ. ತುಂಬ ಇಷ್ಟಪಡ್ತಿರ್ತೀರಿ, ಯಾವುದೋ ಕಾರಣಕ್ಕೆ ಮುನಿಸ್ಕೊಂಡು ಕೋಪ ಮಾಡಿಕೊಂಡು ಅಥವಾ ನಿಮ್ಮ ನೆಗ್ಲೆಕ್ಟ್ ಮಾಡಿಬಿಟ್ಟು ಏನೋ ಒಂದು ಮಾತು ಬಿಟ್ಟಿರ್ತಾರೆ. ಅವಾಗ ನೀವು ಹೆಂಗೆ ಇರಬೇಕಾಗತ್ತೆ ಅನ್ನೋದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ನಾಲ್ಕು ಟಿಪ್ಸ್ನ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಹಾಫ್ ನಾಲೆಡ್ಜ್ ಆಗುತ್ತೆ, ಅರ್ಧ ತಿಳ್ಕೊಳ್ತೀರ. Half knowledge is most danger. ಹಂಗೆ ಇರಬಾರ್ದು ಲೈಫಲ್ಲಿ. ಓಕೆ, ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ. ಇದೇ ಥರದ ಸುಮಾರು ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಒಂದೊಂದೇ ಪಾಯಿಂಟ್ ನೋಡ್ತಾ ಬರೋಣ ಸ್ನೇಹಿತರೆ. ಫಸ್ಟ್ ಒನ್ ಏನಂತ ಹೇಳಿದ್ರೆ, ಮೊದಲು ನೀವು ನೀವಾಗಿರಿ, ಡವ್ ಮಾಡೋದು ಬೇಡ. ಯಾವುದೇ ಕೆಲವರು ಏನಂತ ಹೇಳಿದ್ರೆ, ಕೆಲವ್ರನ್ನ ಬೀಳ್ಸ್ಕೋಬೇಕಂತ ಡವ್ ಮಾಡ್ತಾರೆ, ಬಂಡಲ್ ತೋರಿಸ್ತಾರೆ, ಏನೇನೋ ಮಾತಾಡ್ತಾರೆ, ಬಕೆಟ್ ಹಿಡಿತಾರೆ, ಅದೆಲ್ಲ ಬೇಡ. ನೀವು ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ವ್ಯಕ್ತಿ ವ್ಯಕ್ತಿತ್ವ ಏನಿದೆಯಲ್ಲ ಅದು ಅದಾಗಿರಿ ನೀವು ಅಷ್ಟೇ. ಅದರ ನೆಕ್ಸ್ಟ್ ಏನೂ ಆಗೋದು ಬೇಡ, ಏನೂ ಆಗೋದು ಬೇಕಾಗೂ ಇಲ್ಲ ಆ್ಯಕ್ಚುಲಿ. ಯಾಕೆಂದರೆ ಕೊನೆಗೆ ಉಳಿಯೋದೇ ರಿಯಾಲಿಟಿ. ಏನೋ ಅವ್ರ ಮುಂದೆ ಕತೆ ಕಟ್ಟಿ ಇನ್ನೊಂದು ಮತ್ತೊಂದು ಅವ್ರಿಗೆ ಅವ್ರಿಗೆ ಇಷ್ಟ ಆಗೋ ಥರ ನಡ್ಕೊಂಡು ನೀವೇನಾಗಿದ್ದೀ ಅದಿರ್ರಿ ಸಾಕು. ಯಾರಿಗೂ ಇಷ್ಟಪಡೋಸು ಪಡಿಸೋದು ಮೆಚ್ಚುವಂಥದ್ದು ಬೇಕಾಗಿಲ್ಲ ಇಲ್ಲಿ, ರೈಟ್? ಹಾಗಂತ ಎಲ್ರಿಗೂ ಮೆಚ್ಚೋಕ್ಕೂ ಆಗಲ್ಲ ಇಲ್ಲಿ. ನಿಮ್ಮ ನಿಜವಾಗ್ಲೂ ಇಷ್ಟಪಡೋರು ಇಷ್ಟಪಡೋಂಥ ವ್ಯಕ್ತಿ ಮಾತಾಡಲೇಬೇಕು ಅಂದಾಗ ನೀವು ಹೇಗಿದ್ರು ಮಾತಾಡ್ತಾರೆ. ನೀವು ಬಟ್ ನಿಮ್ಮ ರಿಯಾಲಿಟಿ ಒಳಗೆ ನಿಮಗೊಂದು ರೆಸ್ಪೆಕ್ಟ್ ಅಂತ ಇದೆ, ನಿಮಗೊಂದು ಸ್ವಾಭಿಮಾನ ಅಂತ ಇದೆ, ಅದನ್ನು ಕಾಪಾಡ್ಕೊಂಡು ನೀವು ನಿಮ್ಮ ಪ್ಲೇಸಲ್ಲಿರಿ, ಹಂಡ್ರೆಡ್ ಪರ್ಸೆಂಟು ಸರಿ ಹೋಗ್ತಾರೆ. ನೆಕ್ಸ್ಟ್ ಪಾಯಿಂಟಲ್ಲಿ ನೋಡೋಣ ಏನಂತ ಹೇಳಿದ್ರೆ, ಸ್ಮಾರ್ಟ್ ಆಗ್ತಾ ಹೋಗಿ. Every day should be smart. ಎಲ್ಲಿ ನಿಮ್ಮ ಥಾಟ್ ಪ್ರೊಸೆಸ್ಸಿಂದ, ಮಾತಾಡೋ ವೇಯಿಂದ, ಲುಕ್ಕಿಂಗ್ ವೈಸ್, ನಿಮ್ಮ ಕೆಲಸದಲ್ಲಿ, ಎಲ್ಲ ಬಾಡಿ ಲ್ಯಾಂಗ್ವೇಜ್ ಎಲ್ಲದರಲ್ಲೂ ಕೂಡ ಡೇ ಬೈ ಡೇ ಸ್ಟೆಪ್ ಒಂದೊಂದೇ ಇಡ್ತಾ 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 ಮುಂದೆ ಸ್ಮಾರ್ಟ್ ಆಗ್ತಾ ಹೋಗಬೇಕು. ಇದರರ್ಥ ಸ್ಮಾರ್ಟು ಅಂತ ಹೇಳಿದರೆ ಬರೀ ಅಟ್ರ್ಯಾಕ್ಟ್ ಅಷ್ಟೇ ಕಾಣೋದಲ್ಲ, ಎಲ್ಲ ವಿಚಾರದಲ್ಲೂ ಸ್ಮಾರ್ಟ್ ಆಗ್ತಾ ಹೋಗಬೇಕು. ಒಂದು ಹುಡುಗ ಇಷ್ಟ ಆಗಬೇಕಂದ್ರೆ ಯಾವುದೋ ಒಂದು ಕ್ವಾಲಿಟಿ, ಅಥವಾ ಒಂದು ಹುಡುಗಿ ಇಷ್ಟ ಆಗಬೇಕಂದ್ರೆ ಬರೀ ನೋಡೋಕೆ ಚೆನ್ನಾಗಿದ್ದು ಕ್ವಾಲಿಟಿ ಸರಿ ಇಲ್ಲ ಅಂದ್ರೆ ಅಲ್ಲಿ ಯಾರು ಇಷ್ಟಪಡಲ್ಲ. ಎಲ್ಲ ಒಂದು ಹೋಲ್ ಪ್ಯಾಕೇಜ್ ಬೇಕಾಗುತ್ತೆ, ಹುಡುಗ ಆಗಲಿ ಹುಡುಗಿ ಆಗಲಿ. ಸೊ ಇಲ್ಲೂ ಅಷ್ಟೇ ಸ್ಮಾರ್ಟ್ ಆಗ್ತಾ ಹೋಗ್ಬೇಕು ಎಲ್ಲ ವಿಚಾರದಲ್ಲೂ. ನೀವು ಅಪ್ಡೇಟ್ ಆಗ್ತಾ ಹೋಗಿ, ಅಪ್ಗ್ರೇಡ್ ಆಗ್ತಾ ಹೋಗಿ. ಪ್ರೆಸೆಂಟ್ ಸಿಚುವೇಶನ್, ಪ್ರೆಸೆಂಟ್ ಜನ್ರೇಷನ್ ಹೇಗಿದೆ ಆ ಥರ ನೀವು ಅಪ್ಗ್ರೇಡ್ ಆಗಿ ಆಗ್ತಾ ಹೋದರೆ ಡೆಫಿನೆಟ್ಲಿ you will get, ನೀವೇನು ಅಂದ್ಕೊಂಡಿದ್ದೀರ ಅದು ಪಡ್ಕೊಳ್ತೀರಾ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಕ್ವಾಲಿಟಿ ಇಂಪ್ರೂವ್ ಮಾಡ್ತಾ ಹೋಗಿ. ನಿಮ್ಮ ಕ್ಯಾರೆಕ್ಟರ್ ವಿಚಾರದಲ್ಲಿ ಇನ್ನೂ ತುಂಬ ಒಳ್ಳೆಯವರಾಗ್ತಾ ಹೋಗಿ. ಯಾರಿಗೂ ನಂಬಿಸೋದು ಬೇಡ, ನಾಟಕ ಮಾಡೋದು ಬೇಕಾಗಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಏನು ಅಂತ ಹೇಳಿದ್ರೆ, ಕ್ವಾಲಿಟಿ ವಿಚಾರಕ್ಕೆ ಬಂದರೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸು, ನಿಮ್ಮ ಅಚೀವ್ಮೆಂಟ್ ಮೋರ್ ಆ್ಯಂಡ್ ಮೋರ್ ಆಗಬೇಕು. ನೀವು ಅಚೀವ್ ಹೆಂಗೆ ಅಂತ ಹೇಳಿದ್ರೆ, ಇವಾಗ ಯಾವ ಹಂತದಲ್ಲಿದ್ದೀರಾ ನೆಕ್ಸ್ಟ್ ಇನ್ನೂ ಹಂತದಲ್ಲಿ ಹೋಗಬೇಕು. ಸೊ ಇದೆಲ್ಲ ಇಂಪ್ರೂವ್ಮೆಂಟ್ ಆಗಬೇಕು. Because ನೀವಾಗೇ ಹೋಗಿ ಪದೇ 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 ಮಾತಾಡಿಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ವೀಕ್ನೆಸ್, ನಿಮಗೆ ಗತಿ ಇಲ್ಲ ಅಂದ್ಕೊಳ್ತಾರೆ. ಅದೆಲ್ಲ ಮಾಡೋದು ಬೇಕಾಗಿಲ್ಲ ಇಲ್ಲಿ, ಕರೆಕ್ಟ್? ಒಂದು ಸಲ ಒಂದು ಒಂದು ವ್ಯಕ್ತಿತ್ವಕ್ಕೆ ಅಥವಾ ಒಂದು ಸ್ವಾಭಿಮಾನಕ್ಕೆ ನೀವು ಮನಸಾರೆ ಮಾತಾಡಿಸಿದ್ರೆ ಅದ್ರ ಅದ್ರ ಮೇಲೂ ಮಾತಾಡ್ತಿಲ್ಲ ಅಂದಾಗ ನೀವು ನೀವು ಆಗಿರೋಕ್ಕೆ ಅಲ್ಲೇ ಅಷ್ಟೇ ಉಳಿದ್ಬಿಡಿ, ಅದ್ರ ಮುಂದೆ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ಕೆಲಸ ಕಂಟಿನ್ಯೂ ಮಾಡ್ತಾ ಹೋಗಿ. ನಿಮ್ಮ ನಿಜವಾಗ್ಲೂ ಇಷ್ಟಪಡುವಂಥ ಜೀವ ಆಗಿದ್ದರೆ, ನಿಮ್ಮ ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿರೋ ವ್ಯಕ್ತಿ ಆಗಿದ್ದರೆ, ನಿಮ್ಮ ನಿಜವಾಗ್ಲೂ ಲೈಫಲ್ಲಿ ಬೇಕು ಅಂತ ಬಯಸೋರಾಗಿದ್ದರೆ ಡೆಫಿನೆಟ್ಲಿ ನಿಮ್ಮನ್ನು ಇಷ್ಟಪಟ್ಟೆ ಪಡ್ತಾರೆ, ನಿಮ್ಮನ್ನು ಮಾತಾಡೇ ಮಾತಾಡ್ತಾರೆ. ಬೇಡ ಅಂದವರು ನೀವು ಹೇಗಿದ್ರೂ ಬಿಟ್ಟು ಹೋಗ್ತಾರೆ. ಸೊ ಹಂಗೆ ಹಂಗಾದ ಮೇಲೆ ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಇಷ್ಟಪಟ್ಟುವಂಥ ವ್ಯಕ್ತಿ ನಿಮ್ಮನ್ನು ಮಾತಾಡ್ತಿಲ್ಲ ಅಂತ ಹೇಳಿದ್ರೆ ನೀವು ಇಷ್ಟೇ ಮಾಡ್ತಾ ಹೋಗಿ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವೆಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಕೆಲವ್ರಿಗೆ ಇಷ್ಟ ಆಗ್ತಾರೆ, ಕೆಲವರಿಗೆ ನಿಮ್ಮ ಪಾಡಿಗೆ ನೀವಿದ್ರು ಕೆಲವರು ಇಷ್ಟ ಆಗ್ತಾರೆ. ವ್ಯಕ್ತಿಗೆ ಭಿನ್ನತೆ ಏನೂ ಮಾಡೋಕ್ಕಾಗಲ್ಲ. ಸೊ ಆ ಒಂದು ಕಾರಣಕ್ಕೆ ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮ ಜೊತೆ ಮಾತಾಡಿಲ್ಲ ಅಂತ ಹೇಳಿದ್ರೆ ಫಸ್ಟ್ ನೀವಾಗಿರಿ, ನಿಮ್ಮ ಕೆಲಸಗಳನ್ನು ಮಾಡ್ತಾ ಹೋಗಿ, ಒಂದೊಂದೇ ಮೆಟ್ಲು ಹತ್ತುತ್ತಾ ಹೋಗಿ, ಆ್ಯಂಡ್ ಅವ್ರ ಮುಂದೆ ಒಳ್ಳೆ ರೀತಿಯಿಂದ ಬದುಕು ತೋರಿಸಿ, ಅಷ್ಟೇ ಸಾಕು. ಡೆಫಿನೆಟ್ಲಿ ಮಾತಾಡೇ ಮಾತಾಡ್ತಾರೆ ನೀವು ಬೇಕು ಅಂದಾಗ. ಸ್ನೇಹಿತರೆ, ವಿಡಿಯೋ ಏನನ್ನಿಸ್ತು, ಪ್ರತಿ ವಿಡಿಯೋದಲ್ಲೂ ಒಂದು ಇನ್ಫಾರ್ಮೇಷನ್, ಒಂದು motivation, ಆ ರಿಯಲೈಸೇಷನ್ನೇ motivation ಆ್ಯಂಡ್ ಸೆಲ್ಫ್ ನಿಮಗೆ ಆ ರಿಯಲೈಸೇಷನ್ ಬಂದಾಗ ಎಲ್ಲನೂ ಕೂಡ ಅರ್ಥ ಮಾಡ್ಕೊಳ್ತೀವಿ ಅಂತ ಹೇಳ್ತಾ, ಕಮೆಂಟ್ ಸೆಕ್ಷನ್ ಖಾಲಿ ಇದೆ, ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.